ಅವರೆಲ್ಲರೂ ಹೇಳೋದೇನು ಅಂತಂದರೆ, ಅಟ್ಲೀಸ್ಟ್ ನಾವು ಕಲ್ತ್ಕೊಂಡು ಬಂದಿದ್ದು ನಮ್ಮ ಲೈಫಿಗೆ ತುಂಬ ಹೆಲ್ಪ್ ಆಯಿತು. ಇದು ಕಾನ್ಸೆಪ್ಟ್ ಬಂದಾಗ್ಲಿಂದ, ಐಡಿಯಾ ಬಂದಾಗ್ಲಿಂದ, ಒಂದು ಐಡಿಯಾ ಬಂದಾಗ್ಲಿಂದ ಒಂದು ಸಿನಿಮಾ ರಿಲೀಸ್ ಹಂತದವರೆಗೂ ಆಗುವಂಥ ಏನೆಲ್ಲ ಪ್ರೊಸೀಜರ್ಗಳಿದ್ದಾವೆ ಅಷ್ಟೂ ಪ್ರೊಸೀಜರ್ಗಳನ್ನು ತ್ರೀ ಮಂತ್ಸಲ್ಲಿ ಅವ್ರಿಗೆ ಕವರ್ ಮಾಡಿ ಅದನ್ನು ವಿತ್ ಪ್ರಾಕ್ಟಿಕಲ್ ಆಗಿ ಫುಲ್ ಲೆಂತ್ ಸಿನಿಮಾ ಇರುತ್ತೆ. ಸುಮ್ಮನೆ ಬಂದೆ ಒಂದು ಡೈಲಾಗ್ ಹೇಳದೆ ಹೋಗೋದಲ್ಲ. ಇದು ಒಂದು ಹದಿನೈದು ಜನ ಇರುವಂಥ ಒಂದು ಸಿನಿಮಾ ಇದು. ಒಂದು ಕಾನ್ಸೆಪ್ಟಿಂದ ಇಡೀ ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಆ್ಯಸ್ ಎ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ಗೆ ಏನೇನೆಲ್ಲ ಕಲಿಬೋದು. ಒಂದು
ನಮಸ್ತೆ, B Ganapathi ಚಾನೆಲ್ಗೆ ಸ್ವಾಗತ. guru deshpande ಕೇವಲ ನಿರ್ದೇಶನ, ಸಿನಿಮಾ ನಿರ್ಮಾಣ ಅಷ್ಟನ್ನೇ ಮಾಡಿಕೊಂಡು ಕೂತಿಲ್ಲ ಅವರು. ತನ್ನ ಇಪ್ಪತ್ತೈದು ವರ್ಷದ ಪ್ರಯಾಣದಲ್ಲಿ ಒಂದು ಒಂಬತ್ತರಿಂದ ಹತ್ತು ವರ್ಷ ಸಿನಿಮಾ ರಂಗಕ್ಕೆ ಒಂದು ತರಬೇತಿಯನ್ನು ಬಹಳ ಶಾಸ್ತ್ರೋಕ್ತವಾಗಿ ಕೊಡುವ ಮೂಲಕ ಅತ್ಯಂತ ಸಮರ್ಥವಾದಂಥ ವ್ಯಕ್ತಿಗಳನ್ನು ಸಿನಿಮಾ ರಂಗಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅವರ ನೂರಾರು ವಿದ್ಯಾರ್ಥಿಗಳಿವತ್ತು ನಟನೆಯಲ್ಲೂ, ಆಮೇಲೆ ಕ್ಯಾಮರಾದ ಹಿಂದ್ಗಡೆ ನಿರ್ದೇಶನದಲ್ಲಿ ಹೀಗೆ ಬಹುಮುಖಿಯಾಗಿ ತೊಡಗಿಕೊಂಡಿದ್ದಿದ್ರೆ ಅದು ಜಿ ಅಕಾಡೆಮಿಯ ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೇನೆ. ಅವರ ಇಡೀಯದಾದಂಥ ಒಂದು ತರಬೇತಿ ಸಂಸ್ಥೆ ಸ್ಕೂಲ್ ಏನಿದೆ ಅದು ಪಕ್ಕಾ ಅಂದರೆ ರಿಸಲ್ಟ್ ಓಡಿ ಓರಿಯೆಂಟೆಡ್ ಆಗಿದೆ. ಅಲ್ಲಿ ಕಲ್ತಂಥ ಯಾವುದೇ ವಿದ್ಯಾರ್ಥಿಗಳಿಗೆ ಕೆಲಸ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರಬಾರ್ದು. ಆದ್ದರಿಂದ ತಜ್ಞರ ಮೂಲಕ, the best ಸಿಲೆಬಸ್ಗಳ ಮೂಲಕ, ಆಮೇಲೆ ಪ್ರಾಕ್ಟಿಕಲ್ ಆಗಿ ಸಿನಿಮಾದ ಇಡೀಯದಾದಂಥ ಒಂದು ಥಿಯರಿಯನ್ನು ಮತ್ತು ಅದರ ಪ್ರಾಕ್ಟಿಕಾಲಿಟಿಯನ್ನು ಪ್ರತಿಯೊಂದನ್ನು ಕಲಿಸುವ ಒಂದು ಒಂಬತ್ತರಿಂದ ಹತ್ತು ವರ್ಷದ ಅವರ ಅಭಿಯಾನಕ್ಕೆ ಈಗೊಂದು ಮುಕುಟಮಣಿಯ ಥರ ಒಂದು the best ಅನ್ನಿಸ್ಬೋದಾದಂಥ ಮೋಸ್ಟ್ ಅಡ್ವಾನ್ಸ್ಡ್ ಆದಂಥ ಒಂದು ಕೋರ್ಸನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ಅದರ ಹೆಸರು film ODYSSEY three sixty. ಅದರ ಇಡೀ ರೂವಾರಿಯನ್ನು ಸ್ವತಃ guru deshpande ಮತ್ತು ಈಗಾಗಲೇ ತನ್ನದೇ ಆದಂಥ ಮಾಸ್ತಿ ಇತ್ಯಾದಿ ಸಿನಿಮಾಗಳ ಮೂಲಕ ತನ್ನದೇ ಆದ ವಿಭಿನ್ನ ದಾರಿ ಮತ್ತು ವಿಭಿನ್ನ ಅಭಿವ್ಯಕ್ತಿಯ ಮೂಲಕ ಬಿ ಎಂ ಗಿರಿರಾಜ್ ಅವರು ನಿರ್ದೇಶನದಲ್ಲಿ ಬಹಳ ಮುಖ್ಯವಾಗಿ ಗುರುತಿಸಿಕೊಂಡವರು. ಅವರು ಇದರ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಇಲ್ಲಿ ಹದಿನೈದು ಜನ ಸಿನಿಮಾದ ತೀವ್ರವಾದ ಆಸಕ್ತರನ್ನು ಆಯ್ಕೆ ಮಾಡಲಾಗ್ತದೆ. ಆ ಹದಿನೈದು ಜನರಿಗೆ ನಿರ್ದೇಶನ ಮತ್ತು ನಟನೆ ಇತ್ಯಾದಿ ಇತ್ಯಾದಿ ಸಂಪೂರ್ಣವಾಗಿ ಅಲ್ಲಿ ಕ್ಲಾಸ್ ಮಾಡಲಾಗ್ತದೆ. ಆ ಹದಿನೈದು ಜನರಿಗೂ ಹಂಡ್ರೆಡ್ ಪರ್ಸೆಂಟ್ ಅವರ ಪ್ರೊಡಕ್ಷನ್ನಲ್ಲಿ ಸಿನಿಮಾ ಮಾಡಿಸಲಾಗತ್ತೆ.
ಇದು ಆ ಒಂದು ಕೋರ್ಸಿನ ಬಹಳ ಮುಖ್ಯವಾದಂಥ ಒಂದು ವೇ ಶ್ರೇಷ್ಠತೆ, ವಿಶೇಷತೆ. ಪ್ರೊಡಕ್ಷನ್ ನಂಬರ್ ಫೋರ್ ಅನ್ನುವಂಥ ಒಂದು ನಿರ್ಮಾಣದಲ್ಲಿ ಈ ಹದಿನೈದು ಜನರನ್ನು ತೊಡಗಿಸಿಕೊಂಡು ಸಿನಿಮಾವನ್ನು ಮಾಡಲಾಗ್ತದೆ. ಹಾಗಾದರೆ ಈ ಕೋರ್ಸಿಗೆ ಅಷ್ಟು ಮಹತ್ವ ಯಾಕೆ ಅಂತ ನೀವು ಪ್ರಶ್ನೆಯನ್ನು ಕೇಳಿದರೆ, ಸಿನಿಮಾ ರಂಗದಲ್ಲಿ ಇವತ್ತು ನಿರ್ಮಾಪಕರ ಕಷ್ಟವನ್ನು ನೋಡ್ತಾ ಇದ್ದೀರಿ, ನಿರ್ದೇಶಕರ ಕಷ್ಟವನ್ನು ನೋಡ್ತಾ ಇದ್ದೀರಿ, ನಟರಾಗಿ ಅಲದಾಡ್ತಾ ಇರುವಂಥ ಅಲೆಮಾರಿಗಳನ್ನು ಗಮನಿಸ್ತಾ ಇದ್ದೀರಿ. ನಮಗೆಲ್ಲೋ ಒಂದು ಎರಡು ಮೂರು ಯಶಸ್ಸಿನ ಕಥೆಗಳು ಇಡೀ ಸಿನಿಮಾದ ಯಶಸ್ಸಿನ ಕಥೆಯಾಗಿ ನಮಗೆ ಅದು ಗುಂಗನ್ನು ಹಿಡಿಸ್ತದೆ ಮತ್ತು ರೋಮಾಂಚನವನ್ನು ಹುಟ್ಟಿಸ್ತದೆ. ಆದರೆ ಸಿನಿಮಾದ ಒಳಗಡೆ ಪ್ರವೇಶ ಮಾಡುವಾಗ ನಿಮಗೆ ಸರಿಯಾದಂಥ ಒಂದು ತಿಳುವಳಿಕೆ ಇಲ್ಲದೇ ಇದ್ದರೆ, ನಿಮಗೆ ಅದರದೇ ಆದಂಥ ಒಂದು ಹಿನ್ನೆಲೆಯ ಜ್ಞಾನ ಇಲ್ಲದೇ ಇದ್ದರೆ, ನಿರ್ಮಾಪಕನೂ ತನ್ನ ಮನೆ ಮಠ ಕಳ್ಕೊಳ್ತಾನೆ. ಯಾವುದೋ ಗ್ಲೋರಿಫಿಕೇಷನಲ್ಲಿ ಕನಸಿನಲ್ಲಿ ಗಾಂಧಿನಗರಕ್ಕೆ ಕಾಲಿಡುವಂಥ ಒಬ್ಬ ಕಲಾವಿದನಾಗಬೇಕು ಅನ್ನುವವನು ಹಾದಿ ತಪ್ತಾನೆ. ನಿರ್ದೇಶಕನು ತನ್ನ ಇಡೀಯದಂಥ ಬದುಕನ್ನು ಕಳ್ಕೊಳ್ಬೋದು. ಒಟ್ಟಾರೆಯಾಗಿ ಕಣ್ಕಟ್ಟಿ ಬಿಟ್ಟ ಹಾಗೇನೆ ಆಗತ್ತೆ. ಅಂಥದ್ದು ಆಗಬಾರದು. ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಸಿನಿಮಾದ ಪ್ಲಸ್ಸು ಮೈನಸ್ಸು, ಅಲ್ಲಿಯ ಸವಾಲುಗಳು, ಅಲ್ಲಿ ಹೇಗೆ ವ್ಯವಹರಿಸಬೇಕು, ಅಲ್ಲಿ ಯಾವ ರೀತಿ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡುವಾಗ ವಹಿಸಬೇಕಾದ ಎಚ್ಚರಿಕೆಗಳೇನು, ಆಮೇಲೆ ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬಾರ್ದು, ಯಾವ ರೊಟ್ಟಿಗೆ, ಯಾವ ಸಮುದಾಯದೊಟ್ಟಿಗೆ, ಯಾರೊಟ್ಟಿಗೆ ಅಲ್ಲಿ ವ್ಯವಹರಿಸಬೇಕು, ಸ್ನೇಹವನ್ನು ಬೆಳೆಸಬೇಕು ಅಥವಾ ಸಿನಿಮಾವನ್ನು ಮಾಡಬೇಕು, ಈ ಎಲ್ಲ ತಿಳುವಳಿಕೆಗಳು ಇಲ್ಲಿವರೆಗೂ ಯಾವುದೇ ಇನ್ಸ್ಟಿಟ್ಯೂಷನ್ನು ಈ ಥರದ ತಿಳುವಳಿಕೆಗಳನ್ನು ನಿಮಗೆ ಮಾಡಿಕೊಡುವುದಿಲ್ಲ. ಅದು ಪ್ರಾಕ್ಟಿಕಲ್ ಆಗಿ ಸಿನಿಮಾದ ಮೇಲ್ಸ್ತರದ ಒಂದು ತಿಳುವಳಿಕೆಯನ್ನು ಕೊಡ್ತದೆ. ಆದರೆ ಇಲ್ಲಿ ಇವರು ಒಂದು ರೀತಿಯ ರಿವರ್ಸ್ ಗೇರಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿಯ ಎಲ್ಲ ಸುಖ ದುಃಖಗಳು, ನೋವುಗಳು, ನುರಿಗಳು, ಸೋಲುಗಳು ಇವೆಲ್ಲವನ್ನ ಇಟ್ಟುಕೊಂಡು ನಿಮಗೆ ಸಂಪೂರ್ಣವಾಗಿ ಮಾನಸಿಕವಾಗಿ ನಿಮ್ಮನ್ನು ಸಿದ್ಧಗೊಳಿಸಿ ಯುದ್ಧಕ್ಕೆ ಕಳಿಸುವಂಥ ಕೆಲಸ ಇದು. ಹಾಗಾಗಿ film ODYSSEY three sixty ಬಹಳ ಅಪರೂಪದ, ಬಹಳ ಮಹತ್ವದ ಮತ್ತು ಪ್ರತಿಯೊಬ್ಬ ಸಿನಿಮಾಕ್ಕೆ ಎಂಟ್ರಾಗುವಂಥ ಹುಡುಗರು ಹುಡುಗಿಯರು ಪ್ರತಿಯೊಬ್ಬರು ಈ ಕೋರ್ಸನ್ನು, ಈ ಥರದ ಕೋರ್ಸನ್ನು ಮಾಡಿಕೊಂಡು ಹೋದರೆ ನೀವು ಸೋಲುವುದಿಲ್ಲ, ಹತಾಶರಾಗುವುದಿಲ್ಲ, ಅಬ್ಬೇಪಾರಿಗಳು ಆಗುವುದಿಲ್ಲ, ಬೀದಿಗೆ ಬರುವುದಿಲ್ಲ. ಈ ಎಲ್ಲ ಒಂದು ಟ್ಯಾಕ್ಟಿಸನ್ನು, ಹಿಕ್ಮತ್ತನ್ನು ಪ್ರಾಕ್ಟಿಕಲಿ ಥಿಯರಿ ಮೂಲಕ, ಸಮರ್ಥವಾದಂಥ ಈ ಇಬ್ಬರು ನೇತ್ರದ ನೇತೃತ್ವ ವಹಿಸಿದ ರೂವಾರಿಗಳ ಮೂಲಕ ನಿಮಗೆ ಕಲ್ತ್ಕೊಳ್ಬೇಕು ಅಂತಾದರೆ ಇಲ್ಲಿ ಫೋನ್ ನಂಬರ್ ಇದೆ, ವಿವರಗಳಿದೆ, ಎಲ್ಲವೂ ಇದೆ. ಅವರು ಅದರ ಬಗ್ಗೆ ನಮ್ಮ guru deshpande ಸಂ ಸಂಪೂರ್ಣ ಮಾತಾಡಿದ್ದಾರೆ. ಅದೆಲ್ಲ ಕೇಳಿಕೊಂಡು ಆಸಕ್ತರು ಈ ಕೋರ್ಸಿಗೆ ಸೇರ್ಬೋದು ಮತ್ತು ಸೇರಲೇಬೇಕು. ನನ್ನ ಅನುಭವದಲ್ಲಿ ನೀವು ಇವತ್ತು ಸಿನಿಮಾ ರಂಗಕ್ಕೆ ಮುಖಾಮುಖಿ ಆಗ್ತೀರಿ, ಎಂಟ್ರಿ ಆಗ್ತೀರಿ ಅಂತಾದರೆ ಈ ಥರದ ಕೋರ್ಸ್ಗಳನ್ನು ಮಾಡಿಕೊಂಡೇ ಹೋಗಿ. ಇಲ್ಲದೇ ಇದ್ದರೆ ನೀವು ಕಣ್ಕಟ್ಟು ಬಿಟ್ಟಂಥ ಒಬ್ಬ ವ್ಯಕ್ತಿಗಳಾಗಿ ಗುತ್ತು ಗುರಿಯಿಲ್ದೇ ಹೋಗಿ ಅಲ್ಲಿ ಕ್ರ್ಯಾಶ್ ಆಗ್ತೀರಿ, ಆಕ್ಸಿಡೆಂಟ್ಗೆ ಒಳಪಡ್ತೀರಿ, ನಿಮ್ಮ ಜ ಬದುಕನ್ನು ಕಳ್ಕೊಳ್ತೀರಿ. ನೆನಪಿಡಿ, ಅಂಥ ಸ್ಥಿತಿ ನಿಮಗೆ ಬರಬಾರ್ದು ಅಂತಾದರೆ ಈ ಕೋರ್ಸಿಗೆ ಸೇರಿ ಮತ್ತು ಅನುಭವವನ್ನು ಪಡ್ಕೊಳ್ಳಿ. ಆ ಮಾರ್ಗದರ್ಶನದ ಬೆಳಕಲ್ಲಿ ನೀವು ನಿಮ್ಮ ಕನಸಿನ ಪ್ರಯಾಣವನ್ನು ಮುಂದುವರಿಸಿ.
ಅಲ್ಲ, ಕಳ್ಕೊಂಡ ಮೇಲೆ ಯಾಕೆ ಹುಡುಕ್ತೀಯ? ಕಳ್ಕೊಳ್ಳೋಕ್ಕಿಂತ ಮುಂಚೆಯಿಂದನೇ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಬೋರ್ಡ್ Education, cinema education.
ಅದಕ್ಕೆ ಏನು ಮಾಡಬೇಕು? ನೀವು ಅದರ ಬಗ್ಗೆ ಇನ್ಸ್ಟಿಟ್ಯೂಷನ್ ಇದೆಯಲ್ಲ, ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ?
ಇಲ್ಲ, ಅದ್ರ ಬಗ್ಗೆನೇ ಸಾಕಷ್ಟು ನಾನು ಒಂದು ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಇವಾಗ ಒಂಬತ್ತು ಬ್ಯಾಚ್ಗಳು ಆಗಿದೆ. ಒಂಬತ್ತನೇ ಬ್ಯಾಚು ನಿನ್ನೆ ತಾನೇ ಶುರು ಆಯಿತು. ಎಂಟು ಬ್ಯಾಚು ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದೀವಿ. ಸುಮಾರು ಒಂದು ಒಂದು ಬ್ಯಾಚಿಗೆ ಒಂದು ಇಪ್ಪತ್ತೈದು ಜನ, ಮೂವತ್ತು ಜನ ಆ್ಯಕ್ಟಿಂಗಿಗೆ, ಒಂದು ಹದಿನೈದು ಜನ ಡೈರೆಕ್ಷನ್ಗೆ ಬರ್ತಾಯಿದ್ದಾರೆ. ಮ್ಯಾಕ್ಸಿಮಮ್ ಇಲ್ಲಿಂದ ಒಂದು ಒಂದು ಮುನ್ನೂರಿಂದ ನಾನ್ನೂರು ಸ್ಟೂಡೆಂಟ್ಗಳು ಇಲ್ಲಿಂದ ಔಟ್ ಆಗಿದ್ದಾರೆ. ಸಾಕು ಎಂಟು ಬ್ಯಾಚಲ್ಲಿ ಇವಾಗ ಒಂಬತ್ತನೇ ಬ್ಯಾಚ್ ನಡೀತಾ ಇದೆ.
ಒಂಬತ್ತು ಒಂಬತ್ತು ಬ್ಯಾಚಲ್ಲಿ, ಎಂಟು ಬ್ಯಾಚಲ್ಲಿ
ಸಾಕಷ್ಟು
ಎಷ್ಟು ಜನಕ್ಕೆ ಇಂಡಸ್ಟ್ರಿಯಲ್ಲಿ ಇದ್ದಾರೆ?
ಸುಮಾರು ಜನ ಇಂಡಸ್ಟ್ರಿಯಲ್ಲಿದ್ದಾರೆ. ಸುಮಾರು ಸಿನಿಮಾಗಳ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಮೊನ್ನೆ ಜಗ್ಗೇಶ್ ಅವ್ರ ಮಗಂದು ಒಂದು ಸಿನಿಮಾ ಒಬ್ಬ ನಮ್ಮ ಹುಡುಗನೇ ಡೈರೆಕ್ಟ್ ಮಾಡ್ತಾ ಇದ್ದಾನೆ. ನಾಲ್ಕು ವರ್ಷದಲ್ಲಿ ಒಬ್ಬ ಹುಡುಗ ಡೈರೆಕ್ಟರ್ ಆಗ್ತಾ ಇದ್ದಾನೆ. ಸಾಕಷ್ಟು ಜನ ಆ್ಯಕ್ಟರ್ಸ್ ಆಗಿ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಸುಮಾರು ಜನ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಒಂದು ಇವಾಗ ಇಂಡಸ್ಟ್ರಿಯಲ್ಲಿ ಒಂದು ಹತ್ತು ಜನ ಡೈರೆಕ್ಟರ್ಸ್ ಇದ್ದಾರೆ ಅಂತಂದರೆ ಹತ್ತು ಜನರಲ್ಲಿ ಐದರಿಂದ ಆರು ಜನ ಡೈರೆಕ್ಟರ್ಸ್ ಹತ್ರ ನಮ್ಮ ಹುಡುಗರೇ ಇದ್ದಾರೆ ಇವತ್ತು. ಅಷ್ಟು ಜನ ಸಿನಿಮಾದಲ್ಲೇ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ಲರೂ ಹೇಳೋದೇನು ಅಂತಂದರೆ, ಅಟ್ಲೀಸ್ಟ್ ನಾವು ಕಲ್ತ್ಕೊಂಡು ಬಂದಿದ್ದು ನಮ್ಮ ಲೈಫಿಗೆ ತುಂಬ ಹೆಲ್ಪ್ ಆಯಿತು ಇದು ಅನ್ನೋದೇ ಅವ್ ಅವ್ರ ಕಡೆಯಿಂದ ಬರ್ತಾ ಇರೋದು. ಅದು ತುಂಬ ಖುಷಿ ಕೊಡುವಂಥದ್ದೇ ಒಂದು ವಿಷಯ ಅಂತ ಅನ್ಸುತ್ತೆ
ಅಂದರೆ ನೀವೀಗ ಡೈರೆಕ್ಟ್ರು ಮತ್ತು ನಟನೆ ಈ ವಿಭಾಗ ಮಾತ್ರ ಮಾಡ್ತಾ ಇದ್ರಲ್ಲ ಇವತ್ತು ಇಲ್ಲಿವರೆಗೆ?
ಸರ್. ಇವಾಗ ನಾವು ಏನು ಮಾಡ್ತೀವಿ ಅಂದರೆ, ಡೈರೆಕ್ಷನ್ಗೆ ಒಂದು ಸಪ್ರೇಟ್ ಕೋರ್ಸ್ ಇದೆ, ಅದು ಆ್ಯಕ್ಟಿಂಗಿಗೆ ಒಂದು ಸಪ್ ಸಪ್ರೇಟಾಗಿ ಎರಡು ಕೋರ್ಸ್ ಮಾಡಿದ್ದೀವಿ. ಆ್ಯಕ್ಟಿಂಗಿಗೆ ಏನಂತಂದರೆ ಒಂದು ಫುಲ್ ಟೈಮ್ ಕೋರ್ಸ್ ಅಂತ ಮಾಡಿದ್ದೀವಿ ಆ್ಯಕ್ಟಿಂಗಿಗೆ. ಅದು ಬೆಳಗ್ಗೆ nine thirty to evening four ತರ್ಟಿವರೆಗೂ classes ಇರುತ್ತೆ. ಅದ್ರ ಹೇಗೆ ಡಿವೈಡ್ ಮಾಡ್ತೀವಿ ಅಂತಂದರೆ, ಅದರಲ್ಲಿ ಆ್ಯಕ್ಟಿಂಗ್ ಜೊತೆಗೆ ಡ್ಯಾನ್ಸ್ ಕ್ಲಾಸಸ್ ಇರುತ್ತೆ, ಫೈಟ್ ಕ್ಲಾಸಸ್ ಇರುತ್ತೆ, ಯೋಗ ಕ್ಲಾಸಸ್ ಇರುತ್ತೆ, ಆಮೇಲೆ ಹಾರ್ಸ್ ರೈಡಿಂಗ್ ಕ್ಲಾಸ್ ಇರುತ್ತೆ. ಅದಾದಮೇಲೆ ಅವರಿಗೆ ರ್ಯಾಂಪ್ ವಾಕ್ ಹೇಳ್ಕೊಡ್ತೀವಿ. ಅದಾದಮೇಲೆ ಒಂದು ಫೋಟೋಶೂಟ್ ಮಾಡ್ತೀವಿ ಅವ್ರಿಗೆ. ಈ ಥರದ್ದು ಪ್ರತಿ ಹಂತದಲ್ಲೂ ಮಾಡಿ ಅವ್ರಿಗೊಂದು ಫಸ್ಟ್ ಒಂದು ತರ್ಟಿ ಡೇಸ್ ಆದಮೇಲೆ ಒಂದು ನಾಟಕ ಮಾಡಿಸ್ತೀವಿ ಅವ್ರಿಗೆ. ಒಂದು ಹದ್ ಒಂದು ಮೊದಲು ಒಂದು ಇಪ್ಪತ್ತು ದಿನ ಬೇಸಿಕ್ ಆ್ಯಕ್ಟಿಂಗ್ ಕ್ಲಾಸಸ್ನ ಹೇಳ್ಕೊಟ್ಟು ಅದಾದಮೇಲೆ ಒಂದು ಟೆನ್ ಟು ಟ್ವೆಲ್ ಡೇಸಲ್ಲಿ ಒಂದು ಡ್ರಾಮಾ ಮಾಡಿಸ್ತೀವಿ ಅವ್ರಿಗೆ. ಆ ಡ್ರಾಮಾನ ಒಂದು ಮೂವತ್ತು ಎರಡನೇ ದಿನ ಮೂವತ್ತ್ಮೂರನೇ ದಿನ ಆ ಡ್ರಾಮಾನ ಒಂದು ಸ್ಟೇಜ್ ಹಾಕ್ಬಿಟ್ಟು ಆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿಸ್ತೀವಿ ಗೆಸ್ಟ್ಗಳನ್ನೆಲ್ಲ ಕರೆಸ್ಬಿಟ್ಟು. ಅದಾದಮೇಲೆ ಸಿನಿಮಾ ಆ್ಯಕ್ಟಿಂಗ್ ಒಂದು ಟ್ವೆಂಟಿ ಡೇಸ್ ಮಾಡಿಸ್ತೀವಿ. ಕ್ಯಾಮ್ರಾ ಜೊತೆಗೆ ಕ್ಯಾಮ್ರಾಗೆ ಹೇಗೆ ಆ್ಯಕ್ಟ್ ಮಾಡಬೇಕು, ಕ್ಯಾಮ್ರಾ ಲೆನ್ಸ್ಗೆ ಹೇಗೆ ಆ್ಯಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾಸಸ್ ಮಾಡ್ತೀವಿ. ಅದಾದಮೇಲೆ ಅವ್ರಿಗೊಂದು ಶಾರ್ಟ್ ಫಿಲಮ್ ಮಾಡ್ತೀವಿ. ಈ ಥರದ್ದು ಒಂದು ಫುಲ್ ಟೈಮ್ ಕೋರ್ಸ್ ಅಂತ ಒಂದು ಮಾಡ್ತೀವಿ. ಅದರಲ್ಲಿ ಬೆಳಗ್ಗೆ four morning nine thirty to evening four thirty, ಅದು three months full time course ಅಂತ ಮಾಡ್ತೀವಿ.
ಎಷ್ಟು ಅವಧಿ ಅದು? ಸುಮಾರು ಎಷ್ಟು ಚಾರ್ಜ್ ಮಾಡ್ತೀರಿ?
ಅದಕ್ಕೆ ನೈಂಟಿ ತೌಸಂಡ್ ಫೀಸ್ ಮಾಡ್ತೀವಿ ಫುಲ್ ಟೈಮ್ ಕೋರ್ಸ್ಗೆ. ಅದಾದಮೇಲೆ ಈವ್ನಿಂಗ್ ಮಾತ್ರ ಓನ್ಲಿ ಆ್ಯಕ್ಟಿಂಗ್ ಮಾತ್ರ ಬೇಕು, ಡ್ಯಾನ್ಸು ಫೈಟು ನನಗೆ ಏನು ಬೇಡ ಅಂದರೆ ಓನ್ಲಿ ಆ್ಯಕ್ಟಿಂಗ್ ಕೋರ್ಸ್ ಅಂದರೆ evening five to eight ಓ ಕ್ಲಾಕ್ವರೆಗೂ ಒಂದು ಕ್ಲಾಸ್ ಮಾಡ್ತೀವಿ.
ಏನು ಬೇಡ ಅಂತ ಆದರೆ
ಅದು ಅದರಲ್ಲೂ ಅಷ್ಟೇ three hours three and half hours acting class ಜೊತೆಗೆ ಒಂದು ಡ್ರಾಮಾ ಇರುತ್ತೆ, ಅದಾದಮೇಲೆ ಒಂದು ಶಾರ್ಟ್ ಫಿಲಮ್ ಇರುತ್ತೆ. ಇದೆಲ್ಲ ಕ್ಲಾಸಸ್ ಮಾಡೋಕ್ಕೆ ಬರ್ತಾ ಇರೋರಂದರೆ ನಮ್ಮ ಜಟ್ಟ ಮೈತ್ರಿ ಎಲ್ಲ ಡೈರೆಕ್ಟ್ ಮಾಡಿದ್ರಲ್ಲ, ನಮ್ಮ ಗಿರಿರಾಜ್ ಬಿ ಎಂ ಗಿರಿರಾಜು ಬರ್ತಾಯಿದ್ದಾರೆ. ಅದಾದಮೇಲೆ ಈ ನೀನಾಸಮಲ್ಲಿ ಟ್ರೈನ್ಡ್ ಆಗಿ ಅಲ್ಲೇ ಆ್ಯಕ್ಟಿಂಗ್ನ ಕಲಿತು ಅಲ್ಲಿ ಒಂದು ವರ್ಷ ತಿರುಗಾಟನ ಮಾಡಿ ಆ ಥರ ಎಕ್ಸ್ಪರ್ಟ್ ಆಗಿರುವಂಥ ಮಂಜುನಾಥ್ ಬಡಿಗೇರ್ ಅಂತ ಇರ್ಬೋದು, ಇವಾಗ ಮುರಳಿ ಅಂತ ಮಾಡ್ತಾಯಿದ್ದಾರೆ, ಆಮೇಲೆ ಸಿದ್ಧಾರ್ಥ್ ಅಂತ ಮಾಡ್ತಾಯಿದ್ದಾರೆ. ಇವರೆಲ್ಲ ಸಿನಿಮಾದಲ್ಲೂ ಆ್ಯಕ್ಟಿವ್ ಆಗಿದ್ದಾರೆ. ಪ್ರಭುರಾಜ್ ಅಂತ ಅವರೆಲ್ಲ ಏನಂತಂದರೆ ಈ ಜಾ ಡ್ರಾಮಾ ಜೂನಿಯರ್ಸು, ಡ್ರಾಮಾ ಇದರೆಲ್ಲ ಮೆಂಟರ್ಸ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ಕ್ಲಾಸಸ್ನ ತಗೊಳ್ತಾರೆ. ಅವ್ರ ಜೊತೆ ಟ್ರೈನ್ ಆಗಿ ಅದ್ರ ಜೊತೆಗೆ ಸಿನಿಮಾ ಡೈರೆಕ್ಟರ್ಸ್ಗಳು ಬರ್ತಾರೆ. ಅವ್ರನ್ನೆಲ್ಲರೂ ಮಿಕ್ಸ್ ಮಾಡಿ ಒಂದು ತ್ರೀ ಮಂತ್ಸ್ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತೀವಿ. ಈ ಡೈರೆಕ್ಷನ್ ಕೋರ್ಸ್ ಒಂದು evening three hours direction course ಮಾಡ್ತೀವಿ. ಅದರಲ್ಲಿ ಎಲ್ಲಿಂದ ಶುರು ಮಾಡ್ತೀವಿ ಅಂದರೆ ಬೇಸಿಕ್ ಒಂದು ಕಾನ್ಸೆಪ್ಟಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಏನೆಲ್ಲ ಪ್ರೊಸೀಜರ್ ಬರುತ್ತೆ, ಒಂದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗು, ಅದಾದಮೇಲೆ ಪ್ರೀ ಪ್ರೊಡಕ್ಷನಲ್ಲಿ ಫೋಟ್ ಲೊಕೇಶನ್ ಹಂಟಿಂಗ್ ಹೆಂಗಿರುತ್ತೆ, ಅದಾದಮೇಲೆ ಹೆಂಗೆಲ್ಲ ಟೆಕ್ನಿಷಿಯನ್ಸ್ಗಳನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಒಬ್ಬ ಒಬ್ಬ ಆರ್ಟ್ ಡೈರೆಕ್ಟರ್ ಹತ್ರ ಏನೆಲ್ಲ ಕೆಲಸ ತೊಗೋಬೇಕು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಏನೆಲ್ಲ ಕೆಲಸ ತೊಗೋಬೇಕು, ಒಬ್ಬ ಎಡಿಟರ್ ಹತ್ರ ಏನೆಲ್ಲ ಕೆಲಸ ತೊಗೋಬೇಕು, ಕ್ಯಾಮ್ರಾಮ್ಯಾನ್ ಹತ್ರ ಲೈಟಿಂಗ್ಸ್ ಬಗ್ಗೆ ತಿಳ್ಕೊಬೇಕು, ಟೋನಿಂಗ್ ಬಗ್ಗೆ ತಿಳ್ಕೊಬೇಕು, ಈ ಥರದ್ದು ಪ್ರತಿಯೊಂದು ಶೂಟಿಂಗ್ ಹಂತದಲ್ಲಿ ಏನೇನೆಲ್ಲ ಚಾಲೆಂಜಸ್ ಬರುತ್ತೆ ಒಬ್ಬ ಡೈರೆಕ್ಟರ್ಸ್ಗೆ, ಶೂಟಿಂಗ್ ಸ್ಪಾಟಲ್ಲಿ ಏನೇನೆಲ್ಲ ಚಾಲೆಂಜಸ್ ಬರುತ್ತೆ ಅವನಿಗೆ, ಲೆನ್ಸ್ ಬಗ್ಗೆ ನಾಲೆಜ್ ಏನಿರಬೇಕು, ಕ್ಯಾಮ್ರಾ ಬಗ್ಗೆ ನಾಲೆಜ್ ಏನಿರಬೇಕು, ಪ್ರೀ ಪ್ರೊಡಕ್ಷನ್ ಅಂತ ಬಂದರೆ ಡಿ ಐ ಬಗ್ಗೆ ಏನಿರಬೇಕು, ಒಂದು ಪೋಸ್ಟರ್ ಮಾಡೋದನ್ನು ಹೆಂಗಿರ್ಬೇಕು, ಈ ಥರದ್ದು ಎಲ್ಲ ಹಂತದಲ್ಲೂ ಎಲ್ಲ ಥರದ್ದು ಫ್ಯಾಕಲ್ಟಿಗಳು, ಈ ನಮ್ಮ ಶಶಾಂಕ್ ಅವ್ರು ಇರ್ಬೋದು, ಎ ಪಿ ಅರ್ಜುನ್ ಇರ್ಬೋದು, ಬಹದ್ದೂರ್ ಚೇತನ್ ಇರ್ಬೋದು, ಅದಾದಮೇಲೆ ನಮ್ಮ ಈ ಹೊಸ ತಲೆಮಾರಿನ ಡೈರೆಕ್ಟರ್ಸು ಯಾರು ಇದ್ದಾರೆ ಅಂತಂದರೆ ಇವಾಗ ಜನಾರ್ದನ್ ಚಿಕ್ಕಣ್ಣ, ಇವಾಗ ಗುಲ್ಟು ಅಂತೆಲ್ಲ ಸಿನಿಮಾ ಮಾಡಿದ್ರು ಅವರು. ಆಮೇಲೆ ನಮ್ಮ ಆಕಾಶ್ ಶ್ರೀವಾತ್ಸವ್, ಶಿವಾಜಿ ಸೂರತ್ಕಲ್ ಮಾಡಿರೋ, ಅಂದರೆ ಎಲ್ಲ ಡೈರೆಕ್ಟರ್ಸು, ಇವಾಗ ಎಕ್ಸ್ಪೀರಿಯನ್ಸ್ ಇರೋ ಡೈರೆಕ್ಟರ್ಸು, ಈ ಯಂಗ್ ಡೈರೆಕ್ಟರ್ಸ್, ಇವ್ರನ್ನೆಲ್ಲರನ್ನೂ ಮಿಕ್ಸ್ ಮಾಡಿ ಆ ಡೈರೆಕ್ಷನ್ ಕ್ಲಾಸಸ್ನ ಮಾಡ್ತೀವಿ. ಅದು ತ್ರೀ ಮಂತ್ಸ್ ಕೋರ್ಸು. ಒಂದು ಕಾನ್ಸೆಪ್ಟ್ ಬಂದಾಗ್ಲಿಂದ, ಐಡಿಯಾ ಬಂದಾಗ್ಲಿಂದ, ಒಂದು ಐಡಿಯಾ ಬಂದಾಗ್ಲಿಂದ ಒಂದು ಸಿನಿಮಾ ರಿಲೀಸ್ ಹಂತದವರೆಗೂ ಆಗುವಂಥ ಏನೆಲ್ಲ ಪ್ರೊಸೀಜರ್ಗಳಿದ್ದಾವೆ ಅಷ್ಟು ಪ್ರೊಸೀಜರ್ಗಳನ್ನು ತ್ರೀ ಮಂತ್ಸಲ್ಲಿ ಅವ್ರಿಗೆ ಕವರ್ ಮಾಡಿ ಅದನ್ನು ವಿತ್ ಪ್ರಾಕ್ಟಿಕಲ್ ಆಗಿ ಡಬ್ಬಿಂಗ್ ಥಿಯೇಟರ್ಸ್ಗೆ ಹೋಗಿ, ಡಿ ಎ ಥಿಯೇಟರ್ಸ್ಗೆ ಹೋಗಿ, ಈ ಥರದ ಪ್ರತಿಯೊಂದು ಪ್ರಾಕ್ಟಿಕಲ್ ಕ್ಲಾಸಸ್ಸು ಸಮೇತ ಅವ್ರಿಗೆ ಇನ್ ಡೀಟೇಲ್ ಆಗಿ ತ್ರೀ ಮಂತ್ಸಲ್ಲಿ ಅವನಿಗೆ ಹೋದರೆ ಅಟ್ಲೀಸ್ಟ್ ಅವ್ನು ಡೈರೆಕ್ಟರ್ ಆಗದೇ ಇದ್ರೂ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಬೇಕಪ್ಪ ಅಂತಂದರೆ ಸಿನಿಮಾ ಇಂಡಸ್ಟ್ರೀಲಿ ಯಾರ ಜೊತೆಗೂ ಡೈರೆಕ್ಟರ್ ಹತ್ರ ಹೋಗಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ಬೇಕಂತಂದರೆ ಅವನಿಗೆ ಏನು ತೆಗಿತಾ ಇದ್ದಾರೆ ಡೈರೆಕ್ಟರ್ ಶಾಟ್. ಯಾಕೆಂತಂದರೆ ನನ್ನ ಅನುಭವ ಪ್ರಕಾರ, ನಾನೊಂದು ಹತ್ತು ಸಿನಿಮಾ ಮಾಡಿದ್ದೀನಿ, ನನ್ನ ಅನುಭವ ಪ್ರಕಾರ ಶೂಟಿಂಗ್ ಸ್ಪಾಟಲ್ಲಿ ಬಂದ್ಬಿಟ್ಟು ಯಾರು ಕಲಿಸ್ಕೊಡೋಕ್ಕಾಗೋದಿಲ್ಲ ಅವನಿಗೆ, ಇದು ಬಾರಪ್ಪ ಹಿಂಗೆ ಕಲಿ ಹಿಂಗೆ. ಯಾಕೆಂತಂದರೆ ಡೈರೆಕ್ಟರ್ಸ್ಗೆ ಸಾವಿರ ಟೆನ್ಷನ್ಸ್ ಇರುತ್ತೆ, ಪ್ರತಿ ಕ್ಷಣ ಬಂದ್ಬಿಟ್ಟು ಅಲ್ಲಿ ಸಾವಿರಾರು ಲಕ್ಷಾಂತರ ರೂಪಾಯಿ ನಾವು ಸ್ಪೆಂಡ್ ಮಾಡ್ತಾ ಇರ್ತೀವಿ, ಯಾರಿಗೂ ಕಲಿಸ್ಕೊಡೋಕ್ಕಾಗೋದಿಲ್ಲ. ಅವ್ನು ಡೈರೆಕ್ಟರ್ ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಾಲೆಜ್ ಇವನಿಗೆ ಬೇಕು. ಅಷ್ಟು ನಾಲೆಜು ಡೆಫಿನೆಟಾಗಿ ತ್ರೀ ಮಂತ್ಸ್ ಕೋರ್ಸಲ್ಲಿ ಅವನಿಗೆ ಸಿಗುತ್ತೆ. ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಕಲ್ತ್ಬಿಟ್ಟೆ ಹೋಗಿ ಇಂಡಸ್ಟ್ರಿಗೆ. ಎಜುಕೇಷನ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್. ಅದರಿಂದ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಪ್ಪ ಅಂದರೆ ಅಟ್ಲೀಸ್ಟ್ ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬನ್ನಿ ಅನ್ನೋದೇ ನಾನು ಹೇಳೋದು.
ಬಹುಶಃ ಈ ಎಲ್ಲ ಕೋರ್ಸ್ಗಳ ಆಚೆ ಇನ್ನೊಂದು ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ.
ಹ್ಞೂ
ನಾನಿಲ್ಲಿ ಬಂದಾಗ ಇದನ್ನು film Odyssey three sixty ಅಂತ ಇಲ್ಲಿ ಇದರಲ್ಲಿ ಈ ಸಿನಿಮಾಕ್ಕೆ ಬಂದು ಕಳ್ಕೊಳ್ಳುವುದು, ಸಿನಿಮಾಕ್ಕೆ ಬಂದು ತೊಂದರೆಗೊಳಗಾಗೋದು, ಸಿನಿಮಾದಲ್ಲಿ ಮೋಸ ಹೋಗುವಂಥದ್ದು, ಈ ಥರದ್ದೆಲ್ಲ ಏನಾದ್ರು ದೃಷ್ಟಿಯಲ್ಲಿ ಇಟ್ಕೊಂಡು ಹೊರಟಿದ್ದೀರಾ ಹೇಗೆ ಅದು?
ಹ್ಞೂ ಸರ್, ಇದು cinema Odyssey film Odyssey three sixty ಅನ್ನೋದು ಏನು ಮಾಡಿದ್ರೆ ಮೂರು ಪಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಮೂರು ಕೆಟಗರಿ ಜನ ಇದರಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯತೆ ಇದೆ.
ಹ್ಞೂ
ಒಂದು ಆ್ಯಕ್ಟರ್ ಆಗಿ, ಇದು ಬಿ ಎಂ ಗಿರಿರಾಜ್ ಜಟ್ಟ ಮೈತ್ರಿ ಮಾಡಿದ್ರಲ್ಲ, ಆ ಡೈರೆಕ್ಟ್ರು ಡೈರೆಕ್ಷನ್ ಮಾಡ್ತಾರೆ, ನಾನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ
ನಾವು ಇಬ್ಬರು ಕೊಲಾಬ್ರೇಟಲ್ಲಿ ಇದನ್ನು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಪ್ರೊಡಕ್ಷನ್ ನಂಬರ್ ಫೋರು.
ಇದು ಪಕ್ಕ Target oriented.
ಹೌದು, ಸಿನಿಮಾನೇ ಮಾಡೋದು ಇದು, ಡೈರೆಕ್ಟ್ ಸಿನಿಮಾನೇ ಮಾಡ್ತಾ ಇರೋದು ಇದು.
ಹಾಂ ಹಾಂ ಹ್ಞೂ
ಸಿನಿಮಾ ಮಾಡೋಕ್ಕಿಂತ ಮುಂಚೆ ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ, ಒಂದು ಹದಿನೈದರಿಂದ ಇಪ್ಪತ್ತು ದಿನ ವರ್ಕ್ಶಾಪ್ ಮಾಡ್ತೀವಿ. ಇದರಲ್ಲಿ ಮೂರು ಜನ ಪಾಲ್ಗೊಳ್ಬೋದು. ಏನು ಅಂತಂದರೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇರೋರು, ಮೇಲ್ ಆರ್ ಫೀಮೇಲ್, ಇಪ್ಪತ್ತೆರಡು ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇರುವಂಥ ಮೇಲ್ ಆರ್ ಫೀಮೇಲು ಇದರಲ್ಲಿ ಇನ್ಕ್ಲೂಡ್ ಆಗ್ಬೋದು, ಭಾಗವಹಿಸ್ಬೋದು.
ಭಾಗವಹಿಸ್ಬೋದು,
ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದಲ್ಲಿ ಆ್ಯಕ್ಟಿಂಗು ಚಾನ್ಸ್ ಸಿಗುತ್ತೆ, ಅವಕಾಶ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಅವಕಾಶಗಳು ಇದೆ.
ಫುಲ್ ಲೆಂತ್ ಸಿನಿಮಾ ಇರುತ್ತೆ, ಸುಮ್ಮನೆ ಬಂದೆ ಒಂದು ಡೈಲಾಗ್ ಹೇಳದೆ ಹೋಗೋದಲ್ಲ. ಇದು ಒಂದು ಹದಿನೈದು ಜನ ಇರುವಂಥ ಒಂದು ಸಿನಿಮಾ ಇದು.
ಹ್ಞೂ
ಆ ಹದಿನೈದು ಜನ ಇಡೀ ಫಿಲಮಲ್ಲಿ ಇರ್ತಾರೆ. ಎಕ್ಸಾಂಪಲ್ಗೆ ನಾವು ಕಿರಿಕ್ ಪಾರ್ಟಿ ಹೇಳ್ಬೋದು, ಇಲ್ಲ ಮೊನ್ನೆ ಬಂದಂಥ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದ ಈ ಥರದ್ದೊಂದು ಹಾಸ್ಟೆಲ್ಗೆ ಸಂಬಂಧಪಟ್ಟಂಥ ಒಂದು ಸಿನಿಮಾ ಆಗಿರುತ್ತೆ ಇದು. ಇದು ಹದಿನೈದು ಜನ ಫುಲ್ ಟೈಮ್ ಆ್ಯಕ್ಟಿಂಗ್ ಆಗಿ ಭಾಗವಹಿಸೋಕ್ಕೆ ಒಂದು ಚಾನ್ಸ್ ಇದೆ. ಅವ್ರನ್ನ ಕರೆಸಿ ಅವ್ರಿಗೆ ಇಡೀ ಸ್ಕ್ರಿಪ್ಟನ್ನು ಕೊಟ್ಟು ಆ ಹದಿನೈದರಿಂದ ಇಪ್ಪತ್ತು ದಿನ ಅವ್ರು ಏನೇನೆಲ್ಲ ಕ್ಯಾರೆಕ್ಟರ್ಗಳನ್ನ ಮಾಡ್ಬೋದು ಆ ಕ್ಯಾರೆಕ್ಟರ್ಗಳನ್ನು ಪರಿಚಯ ಮಾಡಿಕೊಟ್ಟು ಅದ್ರ ಬಗ್ಗೆ ಡೈಲಾಗಿಂದ ಕೊಟ್ಟು ಮ್ಯಾನರಿಸಮ್ ಎಲ್ಲ ಹೇಳ್ಕೊಟ್ಟು ಅದರಲ್ಲೆಲ್ಲ ಹೇಗೆಲ್ಲ ಪರ್ಫಾರ್ಮ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಒಂದು ಇಪ್ಪತ್ತು ದಿನ ವರ್ಕ್ಶಾಪ್ ಮಾಡಿ ಆ್ಯಕ್ಟರ್ ಆಗಿ ಅವ್ರನ್ನ ಬಳಸ್ಕೊಳ್ತೀವಿ, ಆ್ಯಕ್ಟರ್ ಆ್ಯಂಡ್ ಆ್ಯಕ್ಟರ್ಸ್ನ ಹಾಗೆ ಬಳಸ್ಕೊಳ್ತೀವಿ ಅವ್ರನ್ನ. ಇನ್ನೊಂದು ಏನಂದರೆ ಡೈರೆಕ್ಟರ್ಸ್ ಅಂದರೆ ಒಂದು ಕಾನ್ಸೆಪ್ಟಿಂದ ಇಡೀ ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಆ್ಯಸ್ ಎ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಡೈರೆಕ್ಟ್ರಿಗೆ ಏನೇನೆಲ್ಲ ಕಲಿಬೋದು, ಒಂದು ಸ್ಕ್ರಿಪ್ಟ್ ನಾಲೆಜ್ ಕಲಿಬೋದು, ಸ್ಟೋರಿ ನಾಲೆಜ್ ಕಲಿಬೋದು, editing, camera work, art director department, ಪ್ರತಿಯೊಂದು ಡಬ್ಬಿಂಗು ಇಂದ ಹಿಡಿದು ರೀ ರೆಕಾರ್ಡಿಂಗ್ ಹೆಂಗೆ ನಡೀತದೆ, ಸಾಂಗ್ ಕಂಪೋಸಿಷನ್ ಹೆಂಗೆ ನಡೀತದೆ, ಸಿನಿಮಾ ರಿಲೀಸ್ ಹಂತದಲ್ಲಿ ಬಂದಾಗ ಏನೇನೆಲ್ಲ ಚಾಲೆಂಜಲ್ ಚಾಲೆಂಜಸ್ ಇರುತ್ತೆ, ಡಿಸ್ಟ್ರಿಬ್ಯೂಷನ್ ಹೆಂಗೆ ಮಾಡ್ತಾರೆ, ಪ್ರಮೋಷನ್ ಹೆಂಗೆ ಮಾಡ್ತಾರೆ, ಈ ಇಷ್ಟು ವಿಷಯಗಳನ್ನು ಆ್ಯಸ್ ಎ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕಲಿಬೋದು. ಇನ್ನೊಂದು ಮೂರನೇದು ಏನು ಅಂತಂದರೆ ಆ್ಯಸ್ ಎ ಇನ್ವೆಸ್ಟರ್ ಆಗಿ ಬರೋರು ಏನಂತಂದರೆ ಅವನಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಕಲಿಯೋಕ್ಕಿಂತ ಮುಂಚೆ ಒಂದು ಸಿನಿಮಾ ಅನ್ನೋದು ಹೆಂಗೆ ನಡೀತದೆ,
ಅದರ ಪ ಸಂಪೂರ್ಣ.
ಇಡೀ ಸಿನಿಮಾ ಪ್ರೊಸೀಜರ್ ಹೆಂಗೆ ನಡೀತದೆ, ಸಿನಿಮಾ ಅಂದರೆ ಒಬ್ಬ ಡೈರೆಕ್ಟರ್ನ ಹೆಂಗೆ ಸೆಲೆಕ್ಟ್ ಮಾಡ್ತೀವಿ, ಒಂದು ಕತೆನ ಹೆಂಗೆ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಆರ್ಟಿಸ್ಟ್ಗಳನ್ನ ಹೆಂಗೆ ಸೆಲೆಕ್ಟ್ ಮಾಡ್ತೀವಿ, ಅದ್ರದ್ದು ಬಜೆಟಿಂಗ್ ಹೆಂಗಾಗುತ್ತೆ, ಪರ್ ಡೇ ಎಕ್ಸ್ಪೆನ್ಸಿವ್ ಹೆಂಗಾಗುತ್ತೆ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಇದಿರುತ್ತೆ, ಕಾಲ್ ಶೀಟ್ಗಳಂದರೆ ಏನು, ಈ ಒಂಬತ್ತರಿಂದ ಸಂಜೆ ಆರು ಗಂಟೆ ಕಾಲ್ ಶೀಟ್ ಅಂದರೆ ಏನು, ಆರು ಗಂಟೆಯಿಂದ ಎಕ್ಸ್ಟ್ರಾ ಕಾಲ್ ಶೀಟ್ ಅಂದರೆ ಏನು, ಡಬಲ್ ಕಾಲ್ ಶೀಟ್ ಅಂತಂದರೆ ಏನು, ಆಮೇಲೆ ಒಬ್ಬೊಬ್ಬ ಕಾರ್ಮಿಕನಿಗೆ ಎಷ್ಟೆಲ್ಲ ಅಮೌಂಟ್ ಇರುತ್ತೆ, ಅವನಿಗೆ ಹೆಂಗೆ ನಾವೆಲ್ಲ ಪೇ ಮಾಡ್ತೀವಿ, ಈ ಡಬ್ಬಿಂಗ್ ಸ್ಟುಡಿಯೋಗಳೆಲ್ಲ ಹೆಂಗೆ ವರ್ಕ್ ಆಗ್ತವೆ, ಈ ಥರದ್ದು ಡಿಟೇಲಿಂಗ್ ಬಜೆಟಿಂಗನ್ನು ಮತ್ತು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಆಗಿ ಅದನ್ನು ಕಲಿಬೋದು. ಈ ಮೂರು ಹಂತದನ್ನು ಇಟ್ಕೊಂಡು ಅವ್ರಿಗೆ ವರ್ಕ್ಶಾಪ್ ಮಾಡ್ತಾ ಕಲಿಸ್ತಾ ಸಿನಿಮಾ ಕಲಿಯುವಂಥದ್ದು, ಕಲಿತಾ ಕಲಿತಾ ಒಂದು ಸಿನಿಮಾ ಮಾಡೋದು.
ನಮಸ್ಕಾರ ಎಲ್ಲರಿಗೂ.
ಹಾಯ್ ಎಲ್ರಿಗೂ, ನನ್ನ ಹೆಸರು ಕಲ್ಯಾಣಿ.
ಹಾಯ್, ನನ್ನ ಹೆಸರು ಚಿರಂಜೀವಿ ಅಂತ.
ನಾನು ಬಂದ್ಬಿಟ್ಟು ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ. ಬಿ ಕಾಮ್ ಮುಗಿಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಆ್ಯಕ್ಟಿಂಗ್ ಕಲಿಬೇಕು ಅನ್ನೋದು ನನಗೆ ಚಿಕ್ಕ ವಯಸ್ಸಿಂದ ಆಸೆ ಇತ್ತು.
Basically I am North Karnataka, Bagalkot district ಬನ್ನಟ್ಟಿಂದ ಬಂದಿರೋದು. I have completed diploma, but ಚೈಲ್ಡ್ಹುಡ್ಡಿಂದ ನನಗೆ ಆ್ಯಕ್ಟಿಂಗ್ ಕಲಿಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಅಪಾರ್ಚುನಿಟಿ ಎಲ್ಲೂ ಸಿಗ್ತಾ ಇರಲಿಲ್ಲ.
ನಾನು ತುಮಕೂರು ಹತ್ರ ಗುಬ್ಬಿಯಿಂದ ಬಂದಿದ್ದೀನಿ. ಎಲ್ಲರಿಗೂ ಆಸೆ ಇರುತ್ತೆ ಆ್ಯಕ್ಟಿಂಗ್ ಕಲಿಬೇಕು ಅಂತ. ನನಗೂ ಆಸೆ ಇತ್ತು. ಮುಂಚೆಯಿಂದನೂ ಅಂದ್ಕೊಂಡಿದ್ದೆ ಒಬ್ಬ ಆ್ಯಕ್ಟ್ರ್ ಆಗಬೇಕು, ದೊಡ್ಡ ದೊಡ್ಡವ್ರ ಥರ ಫಿಲಮ್ ಸ್ಟಾರ್ಸ್ ಥರ ಆಗಬೇಕು ಅಂತ. ಬಟ್ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲಿಲ್ಲ.
ಸ್ವಲ್ಪ ಮನೆಯಲ್ಲಿ ಫಿನಾನ್ಷಿಯಲ್ ಪ್ರಾಬ್ಲಮ್ ಅಥವಾ ಯಾವುದೋ ಒಂದು ಹಾದಿ ನನಗೆ ತೋರಿಸ್ತಾ ಇರಲಿಲ್ಲ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತ. ಹಾಗೆ ಬ್ಯಾಂಗ್ಳೂರಿಗೆ ಬಂದೆ. ಬಂದ ತಕ್ಷಣ K P S C join ಆದೆ. ಸ್ಟಿಲ್ ಇವಾಗ ನಾನು ಸ್ಟೂಡೆಂಟು, ಸ್ಟಡಿ ಮಾಡ್ತಾಯಿದ್ದೀನಿ. ಯಾರೂ ನಂಗೆ ರೆಕಮೆಂಡ್ ಮಾಡಲಿಲ್ಲ, ಇಲ್ಲೊಂದು gacademy ಅಂತ ಕ್ಲಾಸಸ್ ಇದೆ, ಬಂದು ಜಾಯ್ನ್ ಆಗಿ ಅಂತ. ಹಾಗೆ ಗೂಗಲ್ ಸರ್ಚ್ ಮಾಡ್ತಾಯಿದ್ದೆ, ಯೂಟ್ಯೂಬ್ಸ್ ನೋಡಿದೆ.
ಅಲ್ಲಿ ಈ ಥರ ಒಂದು ನಮ್ಗೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು. ತುಂಬ ಇಂಟ್ರೆಸ್ಟಿಂಗಾಗಿ, ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಅನ್ನಿಸ್ತು.
ಸೊ ಅದನ್ನು ಕಲಿಬೇಕು ಅಂದರೆ ನನಗೊಂದು ಸ್ಟೇಬಲಾಗಿ ನಿಲ್ಕೊಳ್ಳೋಕ್ಕೆ ಒಂದು ಏನಂತಾರೆ ಈ ಪ್ರಾಕ್ಟೀಸ್ ಸ್ಥಳ ಬೇಕಾಗಿತ್ತು. ಸೊ ಅವಾಗ ನಾನೇನು ಯೋಚನೆ ಮಾಡಿದೆ, ನಾನು ಯೂಟ್ಯೂಬಲ್ಲಿ ನೋಡಿದೆ, ಗೂಗಲ್ ಅದರಲ್ಲೆಲ್ಲ ಸರ್ಚ್ ಮಾಡಿದೆ, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ತುಂಬ ಚೆನ್ನಾಗಿ ಮೂವಿಂಗ್ ಇತ್ತು gacademy ಅಂತ.
ನಾನು ಚೆನ್ನಾಗಿ ಹುಡುಕಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂದರೆ gacademy. ಈ ಜಿ ಅಕಾಡೆಮಿಲಿ ಬಂದಮೇಲೆ ಏನೇನಾಗಿದೆ ಅಂದರೆ, ನನಗೆ ಒಂಚೂರು ಕಾನ್ಫಿಡೆನ್ಸ್ ಇರ್ತಿರ್ಲಿಲ್ಲ. ನಾನು ಕಲ್ ಏನೋ ನನ್ನ ಕೈಲಿ ಅಂದ್ಕೊಂಡಿದ್ದೆ, ನನ್ನ ಕೈಲಿ ಏನೋ ಆಗಲ್ವೇನೋ ಆ ಥರ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದಮೇಲೆ ಆ ಧೈರ್ಯ ತುಂಬಿದ್ದಾರೆ ಗುರು ಸರು.
ಇಲ್ಲಿರುವಂಥ ಕ ಆ್ಯಕ್ಟಿವಿಟೀಸು, ಪ್ರೆಸೆಂಟೇಷನ್ ಸ್ಕಿಲ್ಸು, ಆಮೇಲೆ ಇರುವಂಥ ಪರ್ಸ್ನಾಲಿಟಿ, ಆಮೇಲೆ ಫ್ಯಾಕಲ್ಟೀಸ್ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ರು. ಏನಾದರೂ ಒಂದು ಕಲಿಬೋದಲ್ಲ ಇಲ್ಲಿ ಬಂದರೆ ಅಂತ ಒಂದು ಕಾನ್ಫಿಡೆಂಟ್ ಬಂತು. ಬಂದೆ, ಜಾಯ್ನ್ ಆದೆ, ತುಂಬ ಖುಷಿ ಆಯಿತು. ಎಲ್ಲರೂ ತುಂಬ ಸಪೋರ್ಟಿಂಗ್ ಆಗಿದ್ದಾರೆ. ಎಸ್ಪೆಷಲಿ ಹೇಳಬೇಕಂದ್ರೆ ಲೇಡೀಸ್ಗೆ ತುಂಬ ಅಂದರೆ ತುಂಬ ಸೇಫ್ಟಿ ಜಾಗ ಇದು. ಎಲ್ಲರ ಜೊತೆ ಮಿಂಗಲ್ ಆಗ್ಬೋದು, ಎಲ್ಲರೂ ಬಿ ಲೈಕ್ ಅ ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ.
ಸ್ಟೂಡೆಂಟ್ಸಿಗೆಲ್ಲ guru deshpande ಸರ್ ಒಂದು ಅವಕಾಶ ಕೊಡೋಕ್ಕೋಸ್ಕರ ಬ್ಯಾಂಗ್ಳೂರಿನಲ್ಲಿ ಇದು ಮಾಡಿದ್ದಾರೆ, ಒಂದು gacademy ಅನ್ನೋದೊಂದು ತರಬೇತಿ ಕೇಂದ್ರವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಿದ್ದಾರೆ.
ಅಂದರೆ ನಾನು ಆ್ಯಕ್ಟ್ರಿಗೆ ಬರಬೇಕಂದ್ರೆ ಒಬ್ಬ ಅಂದರೆ ಎಲ್ಲರಿಗೂ ಇರ್ತಾರೆ, ಒಬ್ಬ ಆ್ಯಕ್ಟ್ರು ನೋಡಿ ಎಲ್ಲರಿಗೂ ಇನ್ಸ್ಪಿರೇಷನ್ ಅನಿಸುತ್ತೆ. ಆ ಥರ ನನಗೆ ಡಿ ಬಾಸು.
ಸರ್, ನಿಮ್ಮ ಮೋಟಿವೇಶನ್ ಕ್ಲಾಸ್ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ರಿಯಾಲಿಟಿ ಫ್ಯಾಕ್ಟ್ ವೈಸ್ ಇತ್ತು ಅಂತ ಹೇಳಿದೆ ಅವ್ರಿಗೆ. ತುಂಬ ಖುಷಿ ಆಯಿತು ಆ ಮೋಟಿವೇಟ್ ಕ್ಲಾಸ್ ಕೇಳಿ. ಅದಾದಮೇಲೆ ಫೈಟ್ ಕ್ಲಾಸ್ ಇತ್ತು. ಆಮೇಲೆ ಇವಾಗ present Murali sir actingclasess ಹೇಳ್ತಾ ಇದ್ದಾರೆ. ಆ್ಯಕ್ಟಿಂಗ್ ನಂಗೆ ಬರ್ತಾ ಇರಲಿಲ್ಲ, ಬಟ್ ಇಲ್ಲಿ ಬಂದ ಮೇಲೆ ಸ್ವಲ್ಪ ನೋಡಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಕಾನ್ಫಿಡೆಂಟ್ ಬಂದಿದೆ, ಮಾಡ್ಬೋದು, ನನ್ನಲ್ಲಿ ಏನಾದರೂ ತೋರಿಸ್ಕೋಬೋದು ಅಂತ.
ನನಗೆ ಎಲ್ಲಾದರೂ ಆಪರ್ಚುನಿಟಿ ಕೊಡ್ಬೋದು, ಆ ರೇಂಜಿಗೆ ನನ್ನ ತಯಾರು ಮಾಡಿದ್ದಾರೆ ಇಲ್ಲಿ. ದಯವಿಟ್ಟು ನಿಮಗೂ ಆಸೆ ಇರುತ್ತೆ, ಆಸೆ ಆಕಾಂಕ್ಷೆಗಳು ಯಾರ್ದು ಅಲ್ಲ, ನೀವು ಕಲಿಬೇಕು ಅಂತಿದ್ರೆ ಇಲ್ಲಿಗೆ ಬನ್ನಿ. ಡೆಫಿನೆಟ್ಲಿ ನೀವು ಮುಂದಿನ ಒಬ್ಬ ನಟ ನಟಿ ಆಗಕ್ಕೆ ಅವಕಾಶ, ತುಂಬ ಒಳ್ಳೆಯ ಅವಕಾಶ ಇದು.
ಫ್ರೆಷರ್ಸ್ ಇದ್ದರೆ ಬಂದು gacademy join ಆಗಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಒಳ್ಳೆ ಅಪಾರ್ಚುನಿಟಿ ಸಿಗುತ್ತೆ. ಸೊ ಬಂದು ಜಾಯ್ನ್ ಆಗ್ಬೋದು ಅಂತ ಕಾನ್ಫಿಡೆಂಟಾಗಿ ಹೇಳ್ತೇನೆ.
ನಿಮಗೂ ಇದೇ ಥರ ಕಲಿಬೇಕು ಅಂದರೆ ಕಲಿಯೋ ಆಸಕ್ತಿ ಇದ್ದರೆ ಬಂದು gacademy join ಆಗ್ಬೋದು.
Thank you.
Thank you.
Thank you.